6-8 ಮೂಟೆ ಕಾಫಿ ಆಗುತ್ತೆ. 8 ಮೂಟೆ ಕಾಫಿ ಅಂದರೆ 8 6 48,000 ರೂಪಾಯಿ ಲೆಕ್ಕ. ಆರಿಸಿ ನೆಟ್ಟಿದ್ದಲ್ಲ, ಓಲ್ಡ್ ರೋಬಸ್ಟ ಬಿದ್ದು ಹುಟ್ಟಿದ್ದು ಎಲ್ಲ ತೆಗೆದು ನೆಟ್ಟಿದ್ದು ಚೆನ್ನಾಗಿ ಬರ್ತಾ ಇದ್ದಾವೆ. ಜೈವಿಕ ಗೊಬ್ಬರಗಳು ಅಂತ ಬಳಸಿದ ಮೇಲೆ ಇಲ್ಲಿ ಎಲೆಗಳಲ್ಲಿ, ಈ ಕಾಫಿ ಗಿಡಗಳಲ್ಲಿ ಏನೂ ಸಮಸ್ಯೆ ಇಲ್ಲ. ಕಾಫಿ 100 kg ಒಣಗಿದ್ದು ನಾನು ಹಲ್ಲಿಂಗ್ ಕೊಟ್ಟರೆ ಎಲ್ಲರಿಗೂ 54 kg ಬರುತ್ತೆ, ನಂದು 61 kg ಬರುತ್ತೆ ಒಣಗಿ ಬೇಳೆ.
ಹಾಂ. ಹ್ಞೂ
ಮತ್ತು ಕಾಫಿ ಕಾಳು ಮೆಣಸಿಗೆ ನಾನೇನು ಖರ್ಚು ಮಾಡಲ್ಲ. ಈ ವರ್ಷ ಕಾಫಿಗೆ ಡಾಕ್ಟರ್ ಸಾಯಿಲು ಕಾಫಿ ಸ್ಪೆಷಲ್ ಒಂದು 5 ಲೀಟ್ರ್ can ತಗೊಂಡು ಹಾಕಿದ್ದೀನಿ. ಎಂತೂ ಹಾಕೋದಿಲ್ಲ ಅಂತ ನಮ್ಮ ತಂದೆ ರಗಳೆ ಮಾಡ್ತಿದ್ರು.
ಹ್ಞೂ
6-8 ಮೂಟೆ ಕಾಫಿ ಆಗುತ್ತೆ. 8 ಮೂಟೆ ಕಾಫಿ ಅಂದರೆ 8 6 48,000 ರೂಪಾಯಿ ಲೆಕ್ಕ.
ಎಷ್ಟು ಗಿಡ ಕಾಫಿ ಗಿಡ
ಕಾಫಿ ಒಂದು 350 ಇದ್ದಾವೆ ಹತ್ರ ಹತ್ರ. ಅದೇನು ಭಾರಿ ಆರಿಸಿ ನೆಟ್ಟಿದ್ದಲ್ಲ, ಓಲ್ಡ್ ರೋಬಸ್ಟ ಬಿದ್ದು ಹುಟ್ಟಿದ್ದು ಎಲ್ಲ ತೆಗೆದು ನೆಟ್ಟಿದ್ದು ಚೆನ್ನಾಗಿ ಬರ್ತಾ ಇದ್ದಾವೆ. ಎಲೆಗಳೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಎಲೆಗಳೆಲ್ಲ ಅಗಲವಾಗಿ ಮತ್ತು ಇದು ಜೈವಿಕ ಗೊಬ್ಬರಗಳು ಅಂತ ಬಳಸಿದ ಮೇಲೆ ಇಲ್ಲಿ ಎಲೆಗಳಲ್ಲಿ, ಈ ಕಾಫಿ ಗಿಡಗಳಲ್ಲಿ ಏನೂ ಸಮಸ್ಯೆ ಇಲ್ಲ.
ಇದೆ, ಆರೋಗ್ಯಕರವಾಗಿದೆ, ಆರೋಗ್ಯಕರವಾಗಿದೆ ಎಲೆಗಳು.
ಈ ಬೋರರಂತೆ, ಕಡ್ಡಿ ಬೋರರಂತೆ, ಏನೇನೋ ಹುಳುಗಳು ಇಲ್ಲವೇ ಇಲ್ಲ ತೋಟದಲ್ಲಿ.
ಸೊ ಬೋರರ್ ಸಮಸ್ಯೆಗಳು ಏನು ಇಲ್ಲ ಇಲ್ಲ.
ತೋಟದಿಂದ ಹೊರಗೆ ಹೋಗಿ ಆಯಿತು.
ನಾವು ಕಾಫಿ ಆರೋಗ್ಯ ನೋಡಬೇಕು ಅಂತಂದ್ರೆ ನೋಡಬೇಕಾಗಿರೋದು ಕಾಫಿ ಹಿಂದ್ಗಡೆ ಈ ಏನು ನಮ್ಮ ದೇಹದಲ್ಲಿ ಹೆಂಗೆ ನರನಾಡಿಗಳಿರ್ತಾವೋ ಈ ಎಲೆ ನರನಾಡಿಗಳು ಇವು.
ಮತ್ತು ಹಾಂ ಹಾಂ ಹ್ಞೂ ಹ್ಞೂ
ಈ ಎಲೆ ನರನಾಡಿಗಳು ಚೆನ್ನಾಗಿ ಈ ಥರ ಬಲಿಷ್ಠವಾಗಿ ಬೆಳೆದಿದೆ ಅಂತ ಗೊತ್ತಾಗ್ತಾ ಇದೆಯಲ್ಲ ಇಲ್ಲಿ ನೋಡಿದ್ರೆ.
ಹಾಂ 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 ಗೊತ್ತಾಗುತ್ತೆ. ನಾನು ಅಷ್ಟೆಲ್ಲ ಗಮನಿಸಲಿಲ್ಲ.
ಸೊ ಅದಕ್ಕೆ ನಾನು ನಿಮ್ಗೆ ತಿಳಿಸ್ತಾ ಇರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಸೊ ಇದು ಚೆನ್ನಾಗಿದೆ ಅಂತಂದರೆ
ಹಾಂ
ಎಲೆ ಚೆನ್ನಾಗಿದೆ, ಎಲೆ ಚೆನ್ನಾಗಿದ್ದು ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿದೆ ಅಂತಂದರೆ ಗಿಡ ಚೆನ್ನಾಗಿರುತ್ತೆ.
ಹಾಂ ಹಾಂ
ಇದು ಒಂದಕ್ಕೊಂದು ಒಂದಕ್ಕೊಂದು ಸಂಬಂಧಪಟ್ಟಿರ್ತಕ್ಕಂಥದ್ದು.
ಸರ್, ಇನ್ನೊಂದು ನೀವು ಏನು ಹೇಳ್ತೀರೋ, ಕಾಫಿ 100 kg ಒಣಗಿದ್ದು ನಾನು ಹಲ್ಲಿಂಗ್ ಕೊಟ್ಟರೆ ಎಲ್ಲರಿಗೂ 54 kg ಬರುತ್ತೆ, ನಂದು 61 kg ಬರುತ್ತೆ ಒಣಗಿ ಬೇಳೆ.
ಹಾಂ ಹಾಂ ಹ್ಞೂ
ಅದು ನಮ್ಗೆ ಅದರಲ್ಲಿ ಗೊತ್ತಾಗೋದು ಕಾಫಿ ಚೆನ್ನಾಗಿದೆ ಅಂತ, ನಾವು ಅಷ್ಟು ನೋಡೋದು.
ಅರ್ಥ ಆಯ್ತು ಅಷ್ಟೇ. ಅಲ್ಲ, ನಾವು ಗಿಡದ ಹೇಗೆ ನಾವು ಗಿಡದ ಆರೋಗ್ಯನ ನೋಡಬೇಕು ಅಂತಂದರೆ ಇದೊಂದು ಭಾಳ ಸುಲಭ ವಿಧಾನ.
ಹಾಂ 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 ಹಾಂ
ಈ ಭಾಗ ನೋಡಿದಾಗ ಈ ಎಲೆ ನರನಾಡಿ ಏನಿದೆಯಲ್ಲ, ಇದು ವೇನ್ಸ್ ಅಂತೀವಿ ನಾವು.
ಹ್ಞೂ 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 ಹಾಂ ಹಾಂ ಹ್ಞೂ
ಇದು ಚೆನ್ನಾಗಿದ್ದರೆ ಎಲೆ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿದ್ರೆ ಗಿಡ ಚೆನ್ನಾಗಿದೆ.
ಗಿಡ ಚೆನ್ನಾಗಿದೆ.